ದೇಶ ವಿಭಜನೆಗೆ ಮುಂದಾಗಿದ್ದು congress ಅಲ್ಲ ಬಿಜೆಪಿ ಅಂತ ಹೇಳಿದ್ದಾರೆ CM Siddaramaiah. ನೋಡಿ, ಇದು ದೇಶ ವಿಭಜನೆ ಹೇಳಿಕೆ ಇದೆಯಲ್ವ, ಜಟಾಪಟಿ ತಾರಕಕ್ಕೆ ಏರ್ತಾ ಇದೆ ದಿನೇ ದಿನೇ. ಮುಖ್ಯಮಂತ್ರಿಗಳು ಹೇಳಿದ್ದು ದೇಶ ವಿಭಜನೆಗೆ ಮುಂದಾಗಿದ್ದು congress ಅಲ್ಲ ಬಿಜೆಪಿ. ಅವತ್ತು ಗುಜರಾತ್ ಸಿಎಂ ಆಗಿದ್ದಾಗ ಪ್ರಧಾನಿ ನರೇಂದ್ರ ಮೋದಿ ಅವರು ಅವತ್ತೇನು ಸಿಎಂ ಆದಾಗ ಏನು ಹೇಳಿದ್ರು? ನಮ್ಮ ಟ್ಯಾಕ್ಸ್ ಕೇಳಬೇಡಿ, ನಾವು ಅನುದಾನ ಕೇಳಲ್ಲ ಅಂದಿದ್ರಲ್ವಾ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆದಾಗ. ಈಗ ನಮ್ಮ ಪಾಲು ನಾವು ಕೇಳಿದ್ರೆ ದೇಶ ವಿಭಜನೆ ಅಂತಿದ್ದಾರೆ. ಕರ್ನಾಟಕಕ್ಕೆ nirmala sitharaman ಮಾಡಿರೋದು ಮೋಸ ಅಲ್ವಾ? ಹಾಗಾದ್ರೆ ಈಗ ನಮ್ಮ ಪಾಲನ್ನ ಕೇಳೋಕ್ ಆಗ್ತಾ ಇಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ದುಡ್ಡು ಕೊಟ್ರಾ? 5300 ಕೋಟಿ ಹೇಳಿದ್ರು, ಘೋಷಣೆ ಬಂತ? ದೇಶ ವಿಭಜನೆಗೆ ಮುಂದಾಗಿದ್ದು congress ಅಲ್ಲ ಬಿಜೆಪಿ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ CM Siddaramaiah ವಾಗ್ದಾಳಿ ನಡೆಸಿದ್ದಾರೆ.
ಹೇಳಿದ್ರು ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗ ತೆರಿಗೆ ನಮ್ಮ ರಾಜ್ಯದಿಂದ ವಸೂಲು ಮಾಡ್ಕೊಂಡು ತೆರಿಗೆನೇ ವಸೂಲು ಮಾಡ್ಬಿಡಿ ನಮ್ಮ ರಾಜ್ಯದ್ದು. ಈಗೇನ್ ಹೇಳ್ತಾರೆ? ದೇಶ ವಿಭಜನೆ ಮಾಡಕ್ ಕೊಟ್ಟವ್ರೆ. ಆಗ ಆಗೇನ್ ಹೇಳ್ತಾ, ಆಗೇನಂತ ಕರಿಬಾರ್ದು. ನರೇಂದ್ರ ಮೋದಿ ಅವರು ಹೇಳ್ತಾರೆ, ದೇಶ ವಿಭಜನೆ ಮಾಡಕ್ ಹೋಗಿದವ್ರು ಯಾರು? ನರೇಂದ್ರ ಮೋದಿ ಅವರಲ್ವಾ? nirmala sitharaman ಡಿ.ಕೆ. ಶಿವಕುಮಾರ್ ಭೇಟಿ ಮಾಡಿದ್ದಾರೆ,
ಧನ್ಯವಾದಗಳು.
ಮತ್ತೆ ಜಲಸಂಪನ್ಮೂಲ ಸಚಿವರನ್ನು ಭೇಟಿ ಮಾಡಿ ಒತ್ತಾಯ ಮಾಡಿದ್ದಾರೆ.
ದಯವಿಟ್ಟು siddu ಅವರಿಂದ ಒಂದು ಸೂಚನೆಯನ್ನ ಅಪರ ಮೇರೆಗೆ ಈ ಒಂದು ವೇದಿಕೆಗೆ ಬರ್ತಾ ಇದ್ದೇನೆ.
What that mean? ಕೇಳಿದ್ರೆ ಕೊಡ್ಬೇಕು ಅಂತ ಇಲ್ಲಿದೆ. ಆಯ್ತು, ಸೆಕ್ರೆಟರಿ ಯಾರು ಬಜೆಟ್ ನಲ್ಲಿ ಹೇಳ್ತಾರೆ ಕೊಡ್ಬೇಕು ಬೇಡ.
ಈ ಒಂದು ವೇದಿಕೆಗೆ ಮಾಜಿ ಎಂಎಲ್ಎಗಳು, ಎಂಎಲ್ಸಿಗಳು, ಧಾರವಾಡದ ದಯವಿಟ್ಟು ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯ ಜನರು ಅವರಿಗೆ ಕುಳಿತುಕೊಳ್ಳುವ ಅವಕಾಶ ಮಾಡಿಕೊಟ್ಟದ್ದಾದ್ರೆ ನಮ್ಮ ಸಮಾಜಕ್ಕೆ ಅವರ ಒಂದು
I Rajya Sabha member is from Karnataka to Delhi.
ಆ ಅಲ್ಪ ಸಂದರ್ಭದಲ್ಲಿ ಕೂಡ ಕಾರ್ಯಕ್ರಮಗಳು ನಮ್ಮ ಮನೆಗೆ.
ಮತ್ತೆ ಅವ್ರ ಜವಾಬ್ದಾರಿ ಅಲ್ವಾ?